Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಶಾಪಿಂಗ್ಗೆ ಹೋದಾಗ ಬಳಸುವಂತಹ ವಾಕ್ಯಗಳನ್ನು ಕಲಿಯೋಣ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Without wasting any time, let's start the video. First sentence, ಇದು ಎಷ್ಟು ಕಾಸು ಅಂದರೆ how much is this? How much is this? Next sentence, ಇನ್ನು ಬೇರೆ ಬಣ್ಣದಲ್ಲಿದೆಯೇ ಎಂದು ಹೀಗೆ ಕೇಳುವುದಕ್ಕೆ is this available in other colour? Is this available in other colour ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಇದು ಡಿಸ್ಕೌಂಟ್ನಲ್ಲಿದೆಯೇ? ಇದು ಡಿಸ್ಕೌಂಟ್ನಲ್ಲಿದೆಯೇ ಎಂದು ಕೇಳೋದಕ್ಕೆ is this on discount? Is this on discount ಎಂದು ಹೇಳಬೇಕು. ಇದು ನನಗೆ ಇಷ್ಟವಾಗಿದೆ. ಇದು ನನಗೆ ಇಷ್ಟವಾಗಿದೆ. ಇದನ್ನು ಇಂಗ್ಲೀಷ್ನಲ್ಲಿ I like this. I like this ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ದೊಡ್ಡ ಅಳತೆ ಬೇಕು ಅಂದರೆ I need bigger size. I need bigger size. ಇದು ಇಷ್ಟವಿಲ್ಲ. I don't like this. I don't like this. ದಯವಿಟ್ಟು ತೂಕ ಹಾಕಿ. ಇದನ್ನು ಇಂಗ್ಲೀಷ್ನಲ್ಲಿ please weigh it. Please weigh it ಎಂದು ಹೇಳಬೇಕು. ಇದು ತಾಜಾ ಆಗಿದೆಯೇ? ಇದನ್ನು ಇಂಗ್ಲೀಷ್ನಲ್ಲಿ is this fresh? Is this fresh ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಬೆಲೆಗೆ ಕಡಿತ ಕೊಡಲಾಗುತ್ತಿದೆಯೇ ಅಂದರೆ can you reduce the price? Can you reduce the price? ನಗದು ಅಥವಾ ಕಾರ್ಡ್ ಸ್ವೀಕರಿಸುತ್ತೀರಾ? ಹೀಗೆ ಕೇಳೋದಕ್ಕೆ ಇಂಗ್ಲೀಷ್ನಲ್ಲಿ do you accept cash or card? Do you accept cash or card ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಕೇವಲ ನೋಡುತ್ತಿರುತ್ತೇನೆ ಅಂದರೆ I am just looking. I am just looking. ಇದು ಕೊನೆಯ ಬೆಲೆಯೇ ಎಂದು ಹೇಳೋದಕ್ಕೆ is this the final price? Is this the final price ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಇದರಲ್ಲೇನು ಒಳಗೊಂಡಿದೆ? What does this include? What does this include? Packing ಸೇರಿ ಬೆಲೆ ಇದೆಯೇ? ಪ್ಯಾಕಿಂಗ್ ಸೇರಿ ಬೆಲೆ ಇದೆಯೇ ಎಂದು ಹೇಳೋದಕ್ಕೆ is the price inclusive of packing? Is the price inclusive of packing ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀವು ಹೋಮ್ ಡೆಲಿವರಿ ಕೊಡುತ್ತೀರಾ? ನೀವು ಹೋಮ್ ಡೆಲಿವರಿ ಕೊಡುತ್ತೀರಾ? ಹೀಗೆ ಕೇಳೋದಕ್ಕೆ ಇಂಗ್ಲೀಷ್ನಲ್ಲಿ do you provide home delivery? Do you provide home delivery ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ದಯವಿಟ್ಟು ಬಿಲ್ ಕೊಡಿ.
ಇದನ್ನು ಇಂಗ್ಲೀಷ್ನಲ್ಲಿ Please give me the bill. Please give me the bill ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಕ್ರೆಡಿಟ್ ಕಾರ್ಡ್ ಬಳಸಬಹುದಾ? ಇದನ್ನು ಇಂಗ್ಲೀಷ್ನಲ್ಲಿ Can I use credit card? Can I use a credit card ಎಂದು ಹೇಳಬೇಕು. ದಯವಿಟ್ಟು ಚಿಲ್ಲರೆ ಕೊಡಿ. ಇದನ್ನು ಇಂಗ್ಲೀಷ್ನಲ್ಲಿ Please give me change. Please give me change. Next sentence, ಇದನ್ನು ರಿಟರ್ನ್ ಮಾಡಬಹುದಾ? ಇದನ್ನು ಇಂಗ್ಲೀಷ್ನಲ್ಲಿ Can this be returned? Can this be returned ಎಂದು ಹೇಳಬೇಕು. ದುಡ್ಡು ಕಡಿಮೆ ಇದೆ. ಇದನ್ನು ಇಂಗ್ಲೀಷ್ನಲ್ಲಿ There is a shortage of money. There is a shortage of money ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಈ ಉತ್ಪನ್ನದ ಅವಧಿ ಎಷ್ಟು? ಇದನ್ನು ಇಂಗ್ಲೀಷ್ನಲ್ಲಿ What is the shelf life of this product? What is the shelf life of this product ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀವು ಗ್ಯಾರಂಟಿ ಕೊಡುವಿರಾ? ನೀವು ಗ್ಯಾರಂಟಿ ಕೊಡುವಿರಾ? ಇದನ್ನು ಇಂಗ್ಲೀಷ್ನಲ್ಲಿ Do you offer guarantee? Do you offer a guarantee ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ದಯವಿಟ್ಟು ಪ್ಯಾಕ್ ಮಾಡಿ. Please pack it. Please pack it. ಈ ವಸ್ತುವು ಸ್ಟಾಕ್ನಲ್ಲಿ ಇದೆಯೇ? ಇದನ್ನು ಇಂಗ್ಲೀಷ್ನಲ್ಲಿ Is this item in stock? Is this item in stock ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಇದು ಬಳಕೆಗಾಗಿ ಸುರಕ್ಷಿತವೇ? Is this safe to use? Is this safe to use? ನಾನು ದೊಡ್ಡ ಅಳತೆ ಬೇಕೆಂದಿದ್ದೆ. ಇದನ್ನು ಇಂಗ್ಲೀಷ್ನಲ್ಲಿ I asked for a larger size. I asked for a larger size ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಈ ದರದಲ್ಲಿ ಇನ್ನೂ ಮಾದರಿಗಳಿವೆಯೇ? ಇದನ್ನು ಇಂಗ್ಲೀಷ್ನಲ್ಲಿ Are there more designs in this? Are there more designs in this ಎಂದು ಹೇಳಬೇಕು. ನೀವು ಪೇಟಿಎಂ ಅಥವಾ ಫೋನ್ಪೇ ಸ್ವೀಕರಿಸುತ್ತೀರಾ? ಇದನ್ನು ಇಂಗ್ಲೀಷ್ನಲ್ಲಿ Do you accept Paytm or PhonePe? Do you accept Paytm or PhonePe ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಇದನ್ನು ಬದಲಾಯಿಸಲು ಸಾಧ್ಯವೇ? Is it possible to exchange this? Is it possible to exchange this ಎಂದು ಹೇಳಬೇಕು. ಬಿಲ್ ಇಲ್ಲದೆ ಬದಲಾಯಿಸಬಹುದಾ? Can I exchange this without the bill? Can I exchange this without the bill? ಈ ಬೆಲೆಗೆ ಇನ್ನೇನಾದರೂ ಉಡುಗೊರೆ ಇದೆಯೇ? ಇದನ್ನು ಇಂಗ್ಲೀಷ್ನಲ್ಲಿ Is there any gift included at this price ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಿಮ್ಮ ಅಂಗಡಿಯ ಸಮಯ ಏನು? What are your store timings? What are your store timings ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಇದು ಒಳ್ಳೆಯ ಬ್ರ್ಯಾಂಡಾ?
Is this a good brand? Is this a good brand? Next sentence, ನೀವು ದೊಡ್ಡ ಮಾಲ್ಗಿಂತ ಕಡಿಮೆ ಬೆಲೆಗೆ ಕೊಡುತ್ತೀರಾ? Do you offer a lower price than big malls? Do you offer a lower price than big malls? Next sentence, ನಿಮ್ಮ ಅಂಗಡಿಗೆ ಪಾರ್ಕಿಂಗ್ ಸೌಲಭ್ಯ ಇದೆಯೇ? Is there parking available at your store? Is there parking available at your store ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಇದು ಹಾಳಾದರೆ ನಾನು ಎಲ್ಲಿ ಸಂಪರ್ಕಿಸಬೇಕು? ಇದನ್ನು ಇಂಗ್ಲೀಷ್ನಲ್ಲಿ Whom should I contact if this gets damaged? Whom should I contact if this gets damaged ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಈ ವಸ್ತು ಮುಖ್ಯ ಆಗಿದೆಯೇ? Is this item important? Is this item important ಎಂದು ಕೇಳಬೇಕು. ಇದು ನೂರು ಪ್ರತಿಶತ ಶುದ್ಧವೇ ಅಂದರೆ Is this hundred percent pure? Is this hundred percent pure? ನಿಮ್ಮಲ್ಲಿ ಹೋಲ್ಸೇಲ್ ದರ ದೊರೆಯುತ್ತದೆಯೇ? Do you offer wholesale prices? Do you offer wholesale prices ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಆನ್ಲೈನ್ ಆರ್ಡರ್ ಮಾಡಬಹುದೇ? Can I place an order online? Can I place an order online ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀವು ಏನು ಖರೀದಿಸಲು ಬಯಸುತ್ತೀರಾ? What do you want to buy? What do you want buy? ಇದು ತುಂಬ ದುಬಾರಿ. This is too expensive. This is too expensive. ಇನ್ನಷ್ಟು ಕಡಿಮೆ ಮಾಡಬಹುದಾ? Can you reduce the price? Can you reduce the price? Next sentence, ನಾನು ಡೆಬಿಟ್ ಕಾರ್ಡ್ ಬಳಸುತ್ತೇನೆ. ಇದನ್ನು ಇಂಗ್ಲೀಷ್ನಲ್ಲಿ I will use a debit card. I will use a debit card. ಇದು ಹೊಸದಾಗಿದೆಯಾ? Is this new? Is this new ಎಂದು ಹೇಳಬೇಕು. ಇದು ತುಂಬ ಚೆನ್ನಾಗಿದೆ. This is very nice. This is very nice. ನಾನು ಈಗಷ್ಟೇ ಪಾವತಿ ಮಾಡಿದೆ. I just made the payment. I just made the payment. ಇದು ಲಾಸ್ಟ್ ಪೀಸ್ ಆಗಿದೆಯಾ? Is this the last piece? Is this the last piece ಅಂತ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಈ ಡ್ರೆಸ್ಸನ್ನು ಟ್ರೈ ಮಾಡಬಹುದಾ? Can I try this dress on? Can I try this dress on ಎಂದು ಹೇಳಬೇಕು. ನಿಮ್ಮ ಬಳಿ ಮಕ್ಕಳ ಬಟ್ಟೆಗಳಿವೆಯಾ? ಇದನ್ನು ಇಂಗ್ಲೀಷ್ನಲ್ಲಿ Do you have kids clothes? Do you have kids clothes ಎಂದು ಕೇಳಬೇಕು. Hey guys, thank you so much for watching this video. ಇದೇ ರೀತಿಯಾಗಿ ಇಂಗ್ಲೀಷ್ ಕಲಿಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.